ಸ್ಪರ್ಧಾ ಮಿತ್ರರೇ, ತಮಗೆಲ್ಲರಿಗೂ BR tutor YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಇವತ್ತೇ ನಡೆದಿರ್ತಕ್ಕಂಥ ಸಹಾಯಕ ಪ್ರಾಧ್ಯಾಪಕರ ಪರೀಕ್ಷೆ KSET, ಈ ಒಂದು ಪ್ರಶ್ನೆಯಲ್ಲಿ ಸುಮಾರು 11ರಿಂದ 12 ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳು ಕೇಳಲಾಗುತ್ತದೆ. ಆ ಒಂದು ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಅತ್ಯಂತ ಸರಳ ವಿಧಾನದಿಂದ ಉತ್ತರವನ್ನು ಬಿಡಿಸೋಣ. ಫಸ್ಟ್ ಕ್ವಶನ್, ಒಂದು ನಿರ್ದಿಷ್ಟ ಸಾಂಕೇತಿಕ ಭಾಷೆಯಲ್ಲಿ ಥ್ರೆಟನ್ನು THREAT ಅನ್ನು RHTTAE ಎಂದು ಬರೆಯಲಾಗಿದೆ. ಹಾಗಾದರೆ PEARLY ಅದೇ ಸಂಕೇತದಲ್ಲಿ ಹೇಗೆ ಬರೆಯಬಹುದು? ಮೊದಲಿಗೆ ನಾವು ಇಲ್ಲಿ ಥ್ರೆಟ್ THREAT ಈ ಶಬ್ದವನ್ನು RHTTAE ಇದನ್ನು ನೋಡಿದ ತಕ್ಷಣ ನಮ್ಗೆ ಶಬ್ದಗಳು ಹೊಸ ಶಬ್ದ ಬಂದಿಲ್ಲ, ಬಂದಿರತಕ್ಕಂಥ ಲೆಟರ್ಗಳನ್ನು ಏನು ಮಾಡ್ಯಾರ ಅಂದ್ರೆ ಹಿಂದೆ ಮುಂದೆ ಮಾಡ್ಯಾರ. ನಾವು ಆಪ್ಷನ್ ಮೂಲಕ ಡಿಸ್ಕಾರ್ಡ್ ಮಾಡ್ಬೇಕಾದ್ರೆ ನೋಡ್ರಿ, ಇಲ್ಲಿ ಕೊನೆಯದಾಗಿ ಇಲ್ಲಿ ಎರಡನೇ ಅಕ್ಷರ ಎ ಐತಿ, ಇಲ್ಲಿ ಕೂಡ ಎ ಐತಿ. ಅಂದ್ರೆ ಲಾಸ್ಟ್ದಿಂದ ಎರಡನೇ ಅಕ್ಷರ ರಿಪೀಟ್ ಆಗೈತಿ, ಅಂದ್ರೆ ಅದು ಸೇಮ್ ಐತಿ, ಅದರ ಸ್ಥಾನ ಚೇಂಜ್ ಆಗಿಲ್ಲ. ಅದು ನೋಡಕ್ಕೆ ಹೋದ್ವಿ ಅಂತಂದ್ರೆ ಇಲ್ಲಿ PEARLY ಇಲ್ಲಿ ಲಾಸ್ಟ್ದಿಂದ ಎರಡನೇ ಅಕ್ಷರ ಯಾವುದಂತಂದ್ರೆ ಎಲ್ ಐತಿ. ಹಂಗಾರೆ ಲಾಸ್ಟ್ದಿಂದ ಎರಡನೇ ಅಕ್ಷರ ಎಲ್ ಬರಬೇಕಿಲ್ಲ, ಇಲ್ಲಿ ಎಲ್ ಬಂದಿಲ್ಲ, ಇಲ್ಲಿ ಬಂದಿಲ್ಲ, ಇಲ್ಲಿ ಬಂದಿದೆ. ಹಾಗಾದ್ರೆ ಇಲ್ಲಿ ಸರಿಯಾದ ಆಯ್ಕೆ ಯಾವುದಾಗ್ತದಂದ್ರೆ ಇಲ್ಲಿ ಮೂರನೇ ಆಯ್ಕೆ ಆಗುತ್ತದೆ. ನಾವು ಅತ್ಯಂತ ಈಸಿಯಾಗಿ ಈ ರೀತಿ ನಾವು ಮಾಡ್ಕೋಬೋದು. ಅದಕ್ಕೆ ಇಲ್ಲಿ ಮೂರನೇ ಆಯ್ಕೆ ಸರಿಯಾಗಿದೆ. ನೆಕ್ಸ್ಟ್ ಕ್ವಶನ್, ತ್ರಿಭುಜ ವೈದ್ಯರನ್ನು, ವೃತ್ತವು ಆಟಗಾರರನ್ನು ಮತ್ತು ಆಯತವು ಕಲಾವಿದರನ್ನು ಪ್ರತಿನಿಧಿಸುತ್ತದೆ. ಹಾಗಾದರೆ ಯಾವ ಸಂಖ್ಯೆಯು ಆಟಗಾರರು ಅಲ್ಲದ, ವೈದ್ಯರು ಅಲ್ಲದ, ಕಲಾವಿದರನ್ನು ಪ್ರತಿನಿಧಿಸುತ್ತದೆ? ಅಂದ್ರೆ ತ್ರಿಭುಜ ಅಂದ್ರೆ ವೈದ್ಯರನ್ನು, ವೈದ್ಯರು ಇರಬಾರ್ದು, ಅಂದ್ರೆ ತ್ರಿಭುಜಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದೇ ಸಂಖ್ಯೆ ಆಗಿರಬಾರ್ದು. ಹಾಗಾದ್ರೆ ತ್ರಿಭುಜಕ್ಕೆ ಸಂಬಂಧಪಟ್ಟದ್ದಾಗಿರಬಾರ್ದು ಅಂದ್ರೆ 1 ಮತ್ತು 6 ಇರ್ಬೋದು. ಬಟ್ 6 ಅನ್ನೋದು ವೃತ್ತದಲ್ಲಿದೆ, ವೃತ್ತ ಅನ್ನೋದು ವೈದ್ಯ ಐತೆ, ವೈದ್ಯರು ಕೂಡ ಇರಬಾರ್ದು. ಆಟಗಾರರು ಅಲ್ಲದ, ವೈದ್ಯರು ಅಲ್ಲದ, ಆಟಗಾರರು ಇರಬಾರ್ದು, ವೈದ್ಯರು ಇರಬಾರ್ದು, ಅವ್ರು ಕೇವಲ ಕಲಾವಿದರು ಮಾತ್ರ ಇರಬೇಕು. ಇಲ್ಲಿ ಕಲಾವಿದರು ಅಂತಂದ್ರೆ ಆಯತ. ಹಾಗಾಗಿ ಇಲ್ಲಿ ಈ ತ್ರಿಭುಜಕ್ಕೂ ಮತ್ತು ವೃತ್ತಕ್ಕೂ ಸೇರದೇ ಇರತಕ್ಕಂಥ ಒಂದು ಸಂಖ್ಯೆ ಯಾವುದಂತಂದ್ರೆ ಇಲ್ಲಿ ಇದು 1. ಅದಕ್ಕೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ 1. ನೆಕ್ಸ್ಟ್ ಕ್ವಶನ್, ನೋಡಿರಿ, ಈ ಒಂದು ಪ್ರಶ್ನೆಗೆ ಸ್ವಲ್ಪ ಮಾಹಿತಿ ಸರಿಯಾಗಿ ಕೊಟ್ಟಿಲ್ಲ, ಅದಕ್ಕೆ ನಾನು ಭಾಳಷ್ಟು ಟ್ರೈ ಮಾಡೀನಿ, ಬಟ್ ಈ ಕ್ವಶನ್ಗೆ answer ಸಿಕ್ಕಿಲ್ಲ. ಬಹುಶಃ ಇದು ನನಗನ್ಸಿದ ಮಟ್ಟಿಗೆ ಗ್ರೇಸ್ ಮಾರ್ಕ್ಸ್ ಬರ್ಬೋದು. ಡಾಟಾ ಮಿಸ್ಸಿಂಗ್ ಐತಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ಸರಿಯಾಗಿಲ್ಲ, ಇದು ಗ್ರೇಸ್ ಆಗುವ ಸಾಧ್ಯತೆ ಇದೆ. 99% ಗ್ರೇಸ್ ಆಗಬಹುದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕೆಳಗಿನ ಪೈ ಚಾರ್ಟ್ ಸ್ತಂಭ ರೇಖಾಚಿತ್ರ ಅಧ್ಯಯನ ಮಾಡಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನೋಡ್ರಿ, ಒಂದು ಪ್ರಶ್ನೆಗೆ ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ಏನು ಕೇಳ್ಯಾರ ಅಂತಂದ್ರೆ ಸಿ ಶಾಲೆಯಲ್ಲಿನ ಹುಡುಗರ ಸಂಖ್ಯೆ. ಸಿ ಶಾಲೆ ಅಂತಂದ್ರೆ ನಮ್ದು ಎಷ್ಟೈತೆ ಅಂದ್ರೆ ಇಲ್ಲಿ ಸಿಗೆ ಸಂಬಂಧಪಟ್ಟಂಗೆ ಅದರ ಪರ್ಸೆಂಟೇಜ್ ಎಷ್ಟೈತೆ ಅಂದ್ರೆ 26 ಐತಿ. ನಾ ಮೊದಲು ಸಿ ಶಾಲೆಯಲ್ಲಿರ್ತಕ್ಕಂಥ ಹುಡುಗರ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಕಂಡುಹಿಡಿದೇವಂತಂದ್ರೆ 26 ಇಂಟು 6000 ಡಿವೈಡೆಡ್ ಬೈ 100 ಮಾಡ್ಕೊಂಡಾಗ ಇದು ಎಷ್ಟು ಬರ್ತೈತೆ ಅಂದ್ರೆ ಇಲ್ಲಿ 2 0 2 0 ಕ್ಯಾನ್ಸಲ್ ಮಾಡಿಕೊಂಡ್ರೆ 26 ಐದಲೇ 156 ಮತ್ತೊಂದು 0 1560 ಅನ್ನೋದು ಏನಂತಂದ್ರೆ ಇಲ್ಲಿ ಸಿ ಶಾಲೆಯಲ್ಲಿರ್ತಕ್ಕಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ. ಬಟ್ ಅವ್ರು ಏನು ಕೇಳಿದ್ರೆ ಸಿ ಶಾಲೆಯಲ್ಲಿನ ಹುಡುಗರ ಸಂಖ್ಯೆ. ಇದು ನಾನು ಕ್ಯಾಲ್ಕುಲೇಷನ್ ಮಾಡೋ ಅವಶ್ಯಕತೆಯೇ ಇಲ್ಲ. ಈಗ ಸಿ ಶಾಲೆ ಇಲ್ಲಿ ಮ್ಯಾಲೆ 900 ಅನ್ನೋದು ಏನಂತಂದ್ರೆ ಹುಡುಗರ ಸಂಖ್ಯೆ ಅವ್ರು ಕೊಟ್ಟಾರ ನೋಡ್ರಿ ಇಲ್ಲಿ. ಪ್ರತಿ ಸ್ತಂಭದ ಮೇಲ್ಭಾಗದಲ್ಲಿ ಪ್ರತಿ ಶಾಲೆಯಲ್ಲಿರುವ ಹುಡುಗರ ಸಂಖ್ಯೆಯನ್ನು ನೀಡಲಾಗಿದೆ. ಅಂದ್ರೆ ಇಲ್ಲಿ ಸಿ ಶಾಲೆಯಲ್ಲಿರ್ತಕ್ಕಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 1560, ಬಟ್ ಅದರಲ್ಲಿರ್ತಕ್ಕಂಥ ಹುಡುಗರ ಸಂಖ್ಯೆ ಎಷ್ಟಂತಂದ್ರೆ 900. ಹಾಗಾಗಿ ಸಿ ಶಾಲೆಯಲ್ಲಿರ್ತಕ್ಕಂಥ ಹುಡುಗರ ಸಂಖ್ಯೆ 900. ಇದನ್ನು ಕ್ಯಾಲ್ಕುಲೇಷನ್ ಮಾಡುವ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಮುಂದುವರೆದು ಬಿ ಶಾಲೆಯಲ್ಲಿನ ಹುಡುಗಿಯರ ಸಂಖ್ಯೆ. ಈಗ ಇದನ್ನು ಕ್ಯಾಲ್ಕುಲೇಷನ್ ಮಾಡಬೇಕು. ಬಿದ ಪರ್ಸೆಂಟೇಜ್ ಎಷ್ಟೈತಿ? 9% ಐತಿ. ಹಾಗಾದ್ರೆ ಬಿ ಶಾಲೆಯಲ್ಲಿನ ಹುಡುಗರ ಸಂಖ್ಯೆ ಈಕ್ವಲ್ ಟು 9 ಇಂಟು 6000 ಡಿವೈಡೆಡ್ ಬೈ 100 ಮಾಡ್ಕೊಂಡು ಇವಾಗ 2 0 2 0 ಕ್ಯಾನ್ಸಲ್ ಆಗ್ತೈತಿ. 9 6 54, 540. 540 ಅನ್ನೋದು ಶಾಲೆಯಲ್ಲಿರ್ತಕ್ಕಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ. ಬಟ್ ನಮಗೆ ಬೇಕಾಗಿದ್ದು ಬಿ ಶಾಲೆಯಲ್ಲಿನ ಹುಡುಗಿಯರ ಸಂಖ್ಯೆ. ಈಗ ಬಿ ಶಾಲೆಯಲ್ಲಿ 400 ಜನ ಏನಂದ್ರೆ ಹುಡುಗರು ಅದಾರ, ನಮಗೆ ಬೇಕಾಗಿರುವಂಥದ್ದು ಹುಡುಗರು. ಈಗ 540ರಲ್ಲಿ 400ನ್ನು ಮೈನಸ್ ಮಾಡಿದಾಗ 140 ಬರ್ತೈತಿ. ಇದು ಏನಂತಂದ್ರೆ ಬಿ ಶಾಲೆಯಲ್ಲಿರ್ತಕ್ಕಂಥ ಹುಡುಗಿಯರ ಸಂಖ್ಯೆ. ಬಿ ಶಾಲೆಯಲ್ಲಿರ್ತಕ್ಕಂಥ ಹುಡುಗಿಯರ ಸಂಖ್ಯೆ ಎಷ್ಟಂದ್ರೆ 140. ಮುಂದುವರಿದು ಈ ಶಾಲೆಯಲ್ಲಿನ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗಳ ಅನುಪಾತ. ಈ ಶಾಲೆಯಲ್ಲಿರ್ತಕ್ಕಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಕಂಡುಹಿಡಬೇಕು. ಈ ಶಾಲೆಯ ಅನುಪಾತ ಎಷ್ಟೈತಿ ಅಂದ್ರೆ 29% ಐತಿ.
29 into 6000 divided by 1000 100 ಮಾಡ್ಕೊಂಡಾಗ ಇದು ನೀವು ಸ್ವಲ್ಪ ಕ್ಯಾಲ್ಕುಲೇಷನ್ ಮಾಡಿಕೊಂಡು ಇವು 2 0 ಇವು 2 0 ಕ್ಯಾನ್ಸಲ್ ಮಾಡ್ಕೊಂಡು ಉಳಿದಿದ್ದನ್ನು ಗುಣಾಕಾರ ಮಾಡ್ಕೊಂಡ್ರೆ 1740 ಅಂತ ಬರ್ತದೆ. ಈಗ ನಾವು ಮೂರು ಥರದ ಅನುಪಾತ ತೊಗೋಬೇಕು. ಸಿ ಶಾಲೆಯಲ್ಲಿನ ಹುಡುಗರ ಸಂಖ್ಯೆ ಎಷ್ಟು? 900. 900. ಮುಂದುವರೆದು ಬಿ ಶಾಲೆಯಲ್ಲಿನ ಹುಡುಗಿಯರ ಸಂಖ್ಯೆ, ಬಿ ಶಾಲೆಯಲ್ಲಿ ಹುಡುಗಿಯರ ಸಂಖ್ಯೆ 145. ಅನುಪಾತ ಈ ಶಾಲೆಯಲ್ಲಿನ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ, ಈ ಶಾಲೆಯಲ್ಲಿರ್ತಕ್ಕಂಥ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟೈತೆ ಅಂದ್ರೆ 1745. ಇದನ್ನು ಅನುಪಾತ ಮಾಡ್ಕೋಬೇಕು ನಾವೀಗ. ಯಾವ ರೀತಿ ಮಾಡ್ಬೋದು ಅಂದ್ರೆ ನೋಡ್ರಿ, ಇಲ್ಲಿ ಸ್ವಲ್ಪ ಏನು ಮಾಡ್ಬೋದು ಅಂದ್ರೆ ಇಲ್ಲಿ ಮೊದಲಿಗೆ 0 0 ಕ್ಯಾನ್ಸಲ್ ಮಾಡ್ಕೊಂಡ್ಬಿಡೋಣ. ಇದೊಂದು 0 ಇದೊಂದು 0 ಕ್ಯಾನ್ಸಲ್ ಆತಂದ್ರೆ ಇಲ್ಲಿ ಉಳಿತು ಎಷ್ಟು ಅಂದ್ರೆ ಇಲ್ಲಿ 90, ಇಲ್ಲಿ 14, ಇಲ್ಲಿ 174 ಉಳಿತೈತೆ. ಇದನ್ನು ಎರಡರಿಂದ ಕಡಿತ ಹೊಡ್ಕೊಂಡ್ಬಿಡೋಣ. ಎಲ್ಲ ಸಮಸಂಖ್ಯೆ ಇರೋದ್ರಿಂದ ಎರಡರಿಂದ ಭಾಗ್ತಾವೆ. ಇದು 45 ಎರಡಲೇ ಅಂದರೆ ಅಥವಾ 2 45ಲೇ, ಇದು 2 7 14, ಇದು 2 8 16, ಒಂದು ಕೈಲ ಉಳಿತು, ಮುಂದೆ 4 ಅಂದ್ರೆ 14, 2 7 14, ಅಂದರೆ 45 ಅನುಪಾತ 7 ಅನುಪಾತ 87. ಅಂದರೆ ಇಲ್ಲಿ ಮೂರನೇ ಆಪ್ಷನ್ ಸರಿಯಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡಿರಿ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಕೋಷ್ಟಕದಲ್ಲಿ 6 ವಿಭಿನ್ನ ತಿಂಗಳುಗಳಲ್ಲಿ ಎ ಮತ್ತು ಬಿ ಎಂಬ ಎರಡು ಪಟ್ಟಣಗಳಲ್ಲಿ ಮಾರಾಟವಾದ ಉತ್ಪನ್ನ ವಸ್ತುಗಳ ಸಂಖ್ಯೆಯನ್ನು ನೀಡಲಾಗಿದೆ. ಡೈರೆಕ್ಟ್ ಕ್ವಶನ್ಗೆ ಬರ್ತಾನೆ. ಏಪ್ರಿಲ್ ಪಟ್ಟಣದಲ್ಲಿ ಎನಲ್ಲಿ ಮಾರಾಟವಾದ ವಸ್ತುಗಳು, ಏಪ್ರಿಲ್ ನಲ್ಲಿ ಪಟ್ಟಣ ಬಿನಲ್ಲಿ, ಏಪ್ರಿಲ್ ಅಂತಂದ್ರೆ ಈ ತಿಂಗಳು, ಪಟ್ಟಣ ಬಿ ಅಂದ್ರೆ ಇದು. ಆ ತಿಂಗಳಲ್ಲಿ ಮಾರಾಟವಾಗಿರ್ತಕ್ಕಂಥ ವಸ್ತುಗಳೆಷ್ಟಂದ್ರೆ 210. ನೆಕ್ಸ್ಟ್ ಅದನ್ನ ಏನು ಮಾಡತ್ತಾರೆ ಅಂದ್ರೆ ಅದೇ ತಿಂಗಳಲ್ಲಿ ಎನಲ್ಲಿ ಮಾರಾಟವಾಗಿರ್ತಕ್ಕಂಥ ವಸ್ತುಗಳು, ಇದು ಬಿ, ಎನಲ್ಲಿ ಮಾರಾಟವಾಗಿರ್ತಕ್ಕಂಥ ವಸ್ತುಗಳು 150, ಇಲ್ಲಿದೆ 150. ಏನು ಪ್ರಶ್ನೆ ಐತೆ ಅಂದ್ರೆ ಅವರ ಅದೇ ತಿಂಗಳಿನಲ್ಲಿ ಪಟ್ಟಣ ಎನಲ್ಲಿ ಮಾರಾಟವಾದ ವಸ್ತುಗಳಿಗಿಂತ ಶೇಕಡ ಎಷ್ಟು ಹೆಚ್ಚಾಗಿದೆ ನೋಡ್ರಿ. ಇದು ಎಗಿಂತ ಬಿ ಎಷ್ಟು ಜಾಸ್ತಿ ಐತೆ ಅಂದ್ರೆ 150 ಐತಿ ಎದಾಗ, ಬಿದು 210 ಐತಿ ಅಂದ್ರೆ ಎಷ್ಟು ಜಾಸ್ತಿ ಆಯ್ತು? 60 ಜಾಸ್ತಿ ಆಯ್ತು, 60 ಜಾಸ್ತಿ ಆಯ್ತು. ಬಾಗ್ಲೆ ಎನಲ್ಲಿ ಎಷ್ಟೈತಿ? 150 ಐತಿ.
ಇದರಿಂದ ಭಾಗಾಕಾರ ಮಾಡ್ಕೋಬೇಕು, ಇಂಟು 100 ಅಂತ ಮಾಡ್ಕೋಬೇಕು. ಇದಕ್ಕೆ ಶೇಕಡ ಮಾಡ್ಬೇಕಾದ್ರೆ 100 ಮಾಡ್ಕೋಬೇಕು. ನೆಕ್ಸ್ಟ್ ಮುಂದುವರಿದು ಇದು ಎಷ್ಟು ಉಳಿತೈತಿ? 6 15, 6 ಅಪಾನ್ 15 ಗುಂಡ್ಲೆ 100 ಐತಿ. ಇದು 3 ಎರಡಲೇ 3 ಐದಲೇ 15, 5 ಒಂದಲೇ 5 ಎರಡಲೇ 10, 0ಕ್ಕೆ 0 ಅಂದ್ರೆ 2 ಇಂಟು 20, 2 ಇಂಟು 20 ಅಂದ್ರೆ ಎಷ್ಟು ಬತ್ತಿಲ್ಲಿ ನಮ್ಗೆ 40%. ಅಂದ್ರೆ ಹೇಗೆ ಕಂಪೇರ್ ಮಾಡಿದ್ರೆ ಬಿದಲ್ಲಿರ್ತಕ್ಕಂಥ ಮಾರಾಟವಾಗಿದ್ದ ವಸ್ತುಗಳ ಎಷ್ಟು ಜಾಸ್ತಿ ಇದೆ ಅಂದ್ರೆ 40% ಜಾಸ್ತಿ ಇದೆ. ಅದಕ್ಕೆ ಇಲ್ಲಿ ಬಿ ಎರಡನೇ ಆಯ್ಕೆ ಸರಿಯಾಗಿದೆ. ನೆಕ್ಸ್ಟ್ ಮುಂದುವರೆದು ನಾವು ನೆಕ್ಸ್ಟ್ ಕ್ವಶನ್, 6 ವಿದ್ಯಾರ್ಥಿಗಳ ಅವರ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ 1 2 1 2 4 5 6 ಏರಿಕೆ ಕ್ರಮದಲ್ಲಿ ರ್ಯಾಂಕ್ ಪಡೆದಿದ್ದಾರೆ. ಪ್ರತಿ ವಿದ್ಯಾರ್ಥಿಯ ಅಂಕಗಳಿಗೆ 2 ಕ್ರಮಾಂಕಗಳನ್ನು ಸೇರಿಸಿದರೆ ಕೆಳಗಿನೊಳಗೆ ಯಾವುದು ಸರಿಯಾಗಿದೆ? ಇದಂತೂ ಅತಿ ಈಸಿ ಕ್ವಶನ್. ಕ್ವಶನ್ ಸ್ವಲ್ಪ ದೊಡ್ಡದೈತಿ. ಈಗ 6 ಜನ ವಿದ್ಯಾರ್ಥಿಗಳು ಆಲ್ರೆಡಿ ಅವ್ರಿಗೆ ಏನು ಮಾಡಿದಂದ್ರೆ ಅವರ ರ್ಯಾಂಕ್ ಕೊಟ್ಟಾರ. ಅವ್ರು ಆಲ್ರೆಡಿ ಎಷ್ಟೈತಿ ಅಂದ್ರೆ 1 2 3 4 5 6 ಅಂತ ರ್ಯಾಂಕ್ ಕೊಟ್ಟಾರ. ಪ್ರತಿ ವಿದ್ಯಾರ್ಥಿಗೆ ಮತ್ತೆ 2 ಅಂಕ ಜಾಸ್ತಿ ಮಾಡ್ರೆ ಅಂದ್ರೆ ಈ ಎಲ್ಲ ವಿದ್ಯಾರ್ಥಿಗಳು 2-2 ಅಂಕ ಜಾಸ್ತಿ ಆದರೂ ಕೂಡ ಎಲ್ಲರಿಗೂ ಬರ್ತೈತಿ. ಹೀಗಾಗಿ ಅವರ ಒಂದು ರ್ಯಾಂಕ್ನಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಪ್ರತಿ ವಿದ್ಯಾರ್ಥಿಯ ರ್ಯಾಂಕ್ ಹಾಗೇ ಇರುತ್ತದೆ. ರ್ಯಾಂಕ್ನಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ರ್ಯಾಂಕ್ ಏನಿರ್ತೈತೆ ಅಂದ್ರೆ ಹಾಗೆ ಇರ್ತದೆ. ಈಗ ಉದಾಹರಣೆಗೆ ಈಗ ಒಬ್ಬ 90 ಮಾಡ್ಯಾನ ಅಂತ ಅಂದ್ಕೊಳ್ಳೋನು, ಪರ್ಸೆಂಟೇಜ್ ಇನ್ನೊಬ್ಬ 85, ಇನ್ನೊಬ್ಬ 83, ಇನ್ನೊಬ್ಬ 82, ಇನ್ನೊಬ್ಬ 80, ಇನ್ನೊಬ್ಬ 78 ಮಾಡ್ಯಾನ ಅಂದ್ಕೊಂಡ್ರು ಎಲ್ಲರಿಗೂ ಎರಡೆರಡು ಅಂಕ ಸೇರಿಸಿದಾಗ ಮತ್ತೇನಾಗ್ತೈತೆ ಅವ್ರಿಗೆ ಏನದು 92, 87, 85, 84, 82, 80 as it is ಮತ್ತು ರ್ಯಾಂಕ್ ಸೇಮ್ ಇರ್ತೈತಿ. ಹೀಗಾಗಿ ಇಲ್ಲಿ ಅವ್ರ ರ್ಯಾಂಕ್ದಲ್ಲಿ ಯಾವುದೇ ಬದಲಾವಣೆ ಕಂಡು ಬರೋದಿಲ್ಲ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ನಿರ್ದಿಷ್ಟ ರೀತಿಯ ನೋವಿನಿಂದ ಬಳಲುತ್ತಿರುವ 500 ರೋಗಿಗಳ ಒಂದು ಸಮೀಕ್ಷೆಯನ್ನು ಮಾಡಲಾಗಿದೆ ಎಂದು ಭಾವಿಸೋಣ. ಅಧ್ಯಯನದ ಉದ್ದೇಶವು ಅಂಥ ಎಲ್ಲ ರೋಗಿಗಳಲ್ಲಿ ನೋವಿಗಾಗಿ 2 ಔಷಧಿಗಳ ಬಳಕೆಯನ್ನು ತಿಳಿಯುವುದಾಗಿದೆ. ಕೆಳಗಿನ ಮಾಹಿತಿಯನ್ನು ಪಡೆಯಲಾಗಿದೆ. 500 ರೋಗಿಗಳಲ್ಲಿ 60% ಮಹಿಳೆಯರಿದ್ದಾರೆ. ನೋಡ್ರಿ, ಇರೋರು 500 ಜನ, ಅದರೊಳಗೆ 60% ಮಹಿಳೆಯರು ಅದಾರತ್ತಂದ್ರೆ 500 ಇಂಟು 60 ಮಾಡ್ಕೊಂಡಾಗ ನಮಗೆ ಅಲ್ಲಿರ್ತಕ್ಕಂಥ ಮಹಿಳೆಯರ ಸಂಖ್ಯೆ ಸಿಗ್ತದೆ.
ಇದೊಂದು ಇವೆರಡು ಸೊನ್ನೆ ತೆಗೆದ್ಬಿಡೋಣ. ಐದಾರಲೆ 30, 300 ಜನ ಮಹಿಳೆಯರು ಅದಾರು. ಇವ್ರು ಎಷ್ಟು ಜನ ಅಂದ್ರೆ ಮಹಿಳೆಯರು. ಆಮೇಲೆ ಇದರಲ್ಲಿ ಏನಾಗೈತೆ ಅಂದ್ರೆ 60% ಮಹಿಳೆಯರಿದ್ದಾರೆ. ಇವರಲ್ಲಿ ಈಗ 300 ಜನ ಏನು ಮಹಿಳೆಯರು ಅದಾರ, ಇದರೊಳಗೆ ಮತ್ತು 45% ಜನ ಏನು ಮಾಡತ್ತಾರ ಅಂದ್ರೆ ಔಷಧಿ ಒಂದನ್ನು ತೊಗೊಳಕತ್ತಾರ. ಅಂದ್ರೆ 300 45% ಮಾಡ್ಕೋಬೇಕು ನಾವಿಲ್ಲಿ. ಒಂದು ನಿಮಿಷ. 300ರೊಳಗೆ ಇರೋ 300 ಜನ ಮಹಿಳೆಯರಲ್ಲಿ 45% ಔಷಧ ಒಂದನ್ನು ಉಪಯೋಗಿಸ್ತಾರೆ ಅಂತಂದ್ರೆ 300 ಇಂಟು 45 ಅಪಾನ್ 100 ಮಾಡ್ಕೊಂಡಾಗ ಈ 0 0 ಕ್ಯಾನ್ಸಲ್ ಆಗಿ 135, 45 ಮೂರಲೆ 90, 135 ಜನ ಏನು ಮಾಡ್ತಾರೆ ಅಂದ್ರೆ ಇಲ್ಲಿ ಔಷಧಿ ಒಂದನ್ನು ತಗೋತಾರೆ. ಮುಂದೆ ಅದ್ಯಾಗೂ ಒಟ್ಟು ರೋಗಿಗಳಲ್ಲಿ 50% ಮಂದಿ ಔಷಧಿ ಒಂದನ್ನು ತೆಗಿತಾರೆ. ಒಟ್ಟು ರೋಗಿಗಳ ಸಂಖ್ಯೆ ಅಂದ್ರೆ 500 ಜನ. ಇದರೊಳಗೆ 500 ಜನರಲ್ಲಿ ಅರ್ಧ ಜನ 50% ಅಂದರೆ ಎಷ್ಟು, 250 ಜನ ಏನು ಮಾಡತ್ತಾರ ಅಂತಂದ್ರೆ ಔಷಧಿಯನ್ನು ತಗೊಳತ್ತಾರ. ಹಾಗಾದ್ರೆ ಟೋಟಲ್ ಮಹಿಳೆಯರ ಜನ ತೊಗೊಂಡ್ರಲ್ಲಿ 135 ಜನ ತೊಗೊಂಡ್ರು. ಆಮೇಲೆ ಇದರಲ್ಲಿ ಈ 250 ಜನರಲ್ಲಿ ಪುರುಷರು ಮತ್ತು ಮಹಿಳೆಯರು ಸೇರಿದಾರು. ಹಂಗಾರೆ ಇದ್ರೊಳಗೆ ನಾವು 250 ಜನರಲ್ಲಿ 135ನ್ನು ಮೈನಸ್ ಮಾಡಿದಾಗ ಎಷ್ಟು ಉಳಿತೈತೆ ಅಂದ್ರೆ ಅದು 115 ಜನ ಉಳಿತೈತಿ. ಆ 115 ಜನ ಏನತ್ತಂದ್ರೆ ಪುರುಷರು ಔಷಧಿಯನ್ನು ತೆಗೆದುಕೊಂಡವರು. ಈಗ ನಾವಿಲ್ಲಿ ಶೇಕಡಾವಾರು ಲೆಕ್ಕಾಚಾರ ಮಾಡೋಕ್ಕೆ ಹೋದಾಗ ಎಷ್ಟು ಪುರುಷರು ಮಹಿಳೆಯರು ಕ್ರಮವಾಗಿ ಔಷಧಿಯನ್ನು ತೆಗೆದುಕೊಂಡಾರ ಅಂತ ನೋಡೋಕೆ ಹೋದೆವು ಅಂತಂದ್ರೆ ಪುರುಷರು ತೆಗೆದುಕೊಂಡವರು 115 ಜನ. 115 ಬಾಗಲೇ 500 ಮಾಡಬೇಕು, ಇಂಟು 100 ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ answer ಎಷ್ಟು ಬರುತ್ತಂದ್ರೆ ಇಲ್ಲಿ 23%. 2 0 2 0 ಕ್ಯಾನ್ಸಲ್ ಮಾಡಿಕೊಂಡ್ರೆ 5 23ಲೆ 115. ಪುರುಷರು 23% ಔಷಧಿಯನ್ನು ತೆಗಿತಾರೆ. ಅದೇ ರೀತಿ ಮಹಿಳೆಯರು ನೋಡಕ್ಕೆ ಹೋದಿವತ್ತಂದ್ರೆ ಮಹಿಳೆಯರು ತೆಗೆದುಕೊಂಡವ್ರು 135 ಜನ. 135 ಬಾಗಲೇ 500 ಇಂಟು 100, 2 0 2 0 ಕ್ಯಾನ್ಸಲ್ ಮಾಡಿಕೊಂಡಾಗ ಎಷ್ಟು ಬರುತ್ತಂದ್ರೆ ಇದು 5 2 10, 3 ಕೈಲ 5 0 5 ಉಳಿತಾರೆ, 20 35 10 5 7 30. ಅಂದ್ರೆ ಪುರುಷರು 23%, ಮಹಿಳೆಯರು 27%. ಅದಕ್ಕೆ ಇಲ್ಲಿ first option is the right answer.
ನೆಕ್ಸ್ಟ್ ಕ್ವಶನ್ ಅದೇ ರೀತಿ, ಒಂದು ನಿರ್ದಿಷ್ಟ ಭಾಷೆಯಲ್ಲಿ COFFEEN 311 333156655 ಎಂದು ಬರೆದರೆ ಅದೇ ಭಾಷೆಯಲ್ಲಿ ಟಿ ಅನ್ನು ಹೇಗೆ ಬರೆಯಬಹುದು? ನೋಡ್ರಿ, COFFEEN ಹೆಂಗೆ ಬರೆಯತ್ತಾರಂದ್ರೆ ಅವ್ರ 315 6655 ಅಂತ ಬರೆಯತ್ತಾರ. ಹಂಗಾದ್ರೆ ಟಿ ಅನ್ನು ಹೆಂಗೆ ಬರಿಬೋದು ನೋಡ್ರಿ, ಮೋಸ್ಟ್ ಸಿಂಪಲ್ ಇದು. ಇದು ಸಿ ಅನ್ನೋದು ಮೂರನೇ ಅಕ್ಷರ, ಸಿ ಅನ್ನೋದು ಮೂರನೇ ಅಕ್ಷರಕ್ಕೆ ಮ್ಯಾಚ್ ಆಗೈತಿ. ಸಿ ಅನ್ನೋದು ಮೂರನೇ ಅಕ್ಷರ, ಅದೇ ರೀತಿ ಓ ಅನ್ನೋದು 21ನೇ ಅಕ್ಷರ, ಆಮೇಲೆ ಎಫ್ ಅನ್ನೋದು ಆರನೇ ಅಕ್ಷರ, ಇದು 6 6 ಬತ್ತು, ಇ ಅನ್ನೋದು ಕ್ರಮವಾಗಿ ಐದನೇ ಅಕ್ಷರ. ಹಿಂಗಾಗಿ ಅದೇ ರೀತಿ ಜೋಡಿಸ್ಯಾರು, ಇದ್ರಾಗ ಏನು ಕನ್ಫ್ಯೂಸ್ ಇಲ್ಲ. ಈಗ ನಾ ಕ್ರಮವಾಗಿ ಎನ್ಸಕ್ಕೆ ಹೋದ್ರೆ ಟಿ ಅನ್ನೋದು 20ನೇ ಅಕ್ಷರ, ಟಿ ಅನ್ನೋದು ಎಷ್ಟನೇ ಅಕ್ಷರ? 20ನೇ ಅಕ್ಷರ. ಇ ಅನ್ನೋದು ಐದನೇ ಅಕ್ಷರ, ಜೊತೆಗೆ ಎ ಅನ್ನೋದು ಒಂದನೇ ಅಕ್ಷರ. 2051 is the right answer. ಲೆಟರ್ಗಳ ಕ್ರಮವಾಗಿ ಎನಿಸ್ಕೆರನ್ನು ನಾವಿಲ್ಲಿ ಮಾಡಬೇಕಾಗ್ತೈತಿ. ಮುಂದುವರೆದು, ಒಂದು ಕಾರು 6 ಗಂಟೆಗಳಲ್ಲಿ 50 ಕಿಲೋಮೀಟರ್ ವೇಗದಲ್ಲಿ ಒಂದು ನಿರ್ದಿಷ್ಟ ದೂರವನ್ನು ಕ್ರಮಿಸುತ್ತದೆ. 4 ಗಂಟೆಗಳಲ್ಲಿ ಅದೇ ದೂರವನ್ನು ಕ್ರಮಿಸಲು ಅದು ಯಾವ ವೇಗದಲ್ಲಿ ಕ್ರಮಿಸಬೇಕಾಗುತ್ತದೆ? ದೂರ ಕಾಲ ವೇಗದ ಮೇಲೆ ಬಂದಿರತಕ್ಕಂತಹ ಒಂದು ಸರಳ ಪ್ರಶ್ನೆ. ಮೊದಲಿಗೆ ನಾವಿಲ್ಲಿ 6 ಗಂಟೆಗಳ ಒಟ್ಟು ಕ್ರಮಿಸಿದ ದೂರ ಮಾಡೋಣ. ದೂರ ಈಕ್ವಲ್ ಟು ವೇಗ ಇಂಟು ಕಾಲ. ವೇಗ ಎಷ್ಟೈತೆ ಅಂದ್ರೆ ನಮ್ದು 50 ಕಿಲೋಮೀಟ್ರ್ ಐತಿ, ಕಾಲ 6 ಗಂಟೆ. ಇದು ಗುಣಾಕಾರ ಮಾಡ್ಕೊಂಡಿವಿ ಅಂದ್ರೆ 5 6 30, ಅಂದ್ರೆ ಟೋಟಲಾಗಿ ಚಲಿಸಿರ್ತಕ್ಕಂಥ ದೂರ 300 ಕಿಲೋಮೀಟ್ರ್. ಇದೇ 300 ಕಿಲೋಮೀಟ್ರನ್ನು 4 ಗಂಟೆಗಳಲ್ಲಿ ಹೋಗ್ಬೇಕಾದ್ರೆ ಎಷ್ಟು ಬೇಕು ಸಮಯ ಅಂತ ಹೇಳ್ಯಾರ. ಕಾಲ ಈಕ್ವಲ್ ಟು ದೂರ ಅಪಾನ್ ವೇಗ ಕೇಳ್ಯಾರು. ವೇಗ ಈಕ್ವಲ್ ಟು ದೂರ ಬಾಗಲೆ ಕಾಲ. ದೂರ 300 ಕಿಲೋಮೀಟ್ರ್ ಐತಿ, ಕಾಲ 4 ಗಂಟೆ. ಇದನ್ನು ಭಾಗಾಕಾರ ಮಾಡೋಕ್ಕೆ ಹೋದ್ರೆ 4 7 28 ಆಗತ್ತೆ ನೋಡ್ರಿ. 4 1 4 7 28, 2 ಕೈಲ ಉಳಿತು ಮುಂದೆ 0 ಅಂತಂದ್ರೆ 20 4 5 20. In the sense answer 75 kilometre ಪ್ರತಿ ಗಂಟೆ. ಎಷ್ಟು ಹೋಗ್ಬೇಕಂದ್ರೆ 75 ಕಿಲೋಮೀಟರ್ ಪ್ರತಿ ಗಂಟೆ ಅಷ್ಟು ವೇಗದಲ್ಲಿ ಚಲಿಸಿದಾಗ ನಾವು ಹೋಗಲಿಕ್ಕೆ ಸಾಧ್ಯ ಇದೆ.
ಧನ್ಯವಾದಗಳು.